ನಮಸ್ಕಾರ ವೀಕ್ಷಕರೇ, AMBEDKAR DHWANI KANNADA ಚಾನೆಲ್ಗೆ ಸ್ವಾಗತ. ಸವದತ್ತಿ ತಾಲೂಕಿನ ಮಳಲಗಿ ಗ್ರಾಮದ ಬಸ್ ತಂಗುದಾಣದ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಮಳೆ ಬಂದರೆ ಬಸ್ ತಂಗುದಾಣ ಸೋರುತ್ತಿದೆ ಹಾಗೂ ಕಟ್ಟಡ ಯಾವ ಸಮಯಕ್ಕೂ ಬೀಳುತ್ತದೆಯೋ ಹೇಳಕ್ಕಾಗಲ್ಲ. ತಂಗುದಾಣ ಸರಿಪಡಿಸಿ ಎಂದು ಗ್ರಾಮ ಪಂಚಾಯಿತಿಗೆ ಅಲೆದು ಬೇಸತ್ತು ಹೋದ ಮಳಲಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗೂ ಅನಾಹುತ ಸಂಭವಿಸುವುದಕ್ಕಿಂತ ಮುಂಚೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ. Bureau report, AMBEDKAR DHWANI KANNADA NEWS, Savadatti.
ಏನ್ರಿ ತಮ್ಮ ಹೆಸರು?
ನಾನು ರಾಘವೇಂದ್ರ ಮಲ್ಲಪ್ಪ ರುದ್ರಪ್ಪನವ್ರು ಅಂತ ಹೇಳ್ರಿ.
ಹಾಂ,
ಇಲ್ಲಿ ಮಳಗಲಿ ಗ್ರಾಮದವ್ರಿ. ನಮ್ಮ ಬಸ್ ಬಸ್ ಸ್ಟ್ಯಾಂಡ್ ಎಲ್ಲ ತಂತಿ ಬಂದು ಬಿಡ್ತೈತ್ರಿ.
ಏನು ಸಮಸ್ಯೆ ಇರೋದು ಬಸ್ ಸ್ಟ್ಯಾಂಡದ್ದು?
ಮ್ಯಾಲೆ ಯಾವಾಗ ಬೀಳ್ತೈತಿ ಹೇಳಕ್ ಬರಲ್ರಿ. ಪೂರ್ತಿ ಎಲ್ಲ ಸೋರ್ತೈತ್ರಿ. ಇಲ್ಲಿ ಪ್ರಯಾಣಿಕರಿಗೆ ತೊಂದರೆ ಆಗತೈತ್ರಿ. ಪೂರ್ತಿ ಇದನ್ನ ಡೆಮಾಲೇಷನ್ ಮಾಡ್ಬೇಕು, ಮಾಡ್ಕ್ಯಾರ ಹೊಸ ಬಿಲ್ಡಿಂಗ್ ಮಾಡ್ಬೇಕು.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗೆ ಮಾಹಿತಿ ತಿಳಿಸಿರಿ ನೀವು?
ಈಗಾಗಲೇ ಎರಡು ಮೂರು ಸಲ ಬಂದು ಹೋಗಿದಾರೆ ರೀ.
ಹಾಂ, ಏನು ಪರಿಹಾರ ಮಾಡಿಲ್ಲ ರೀ?
ಆದರೂ ಏನು ಅದನ್ನ ಇಲ್ಲ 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 ರೀ.
ಎಷ್ಟು ತಿಂಗಳಾತ್ರ ಅವ್ರು ಹೇಳ್ರಿ?
ಒಂದು ಐದಾರು ತಿಂಗಳ ಮ್ಯಾಲೆ ಆತು ರೀ.
ಹಾಂ ರೀ.
ಹ್ಞೂ ರೀ.
ಅವ್ರ ಬೇಜವಾಬ್ದಾರಿ ಕಾರಣ ಅಂತಾರೆ ರೀ.
ಹೌದು ಹೌದು ರೀ.
ಹಾಂ, ಅವ್ರು ತಿಳಿಸಿರೋ ಬಂದು ನೋಡಿ ಹೊಳ್ಳಿ ಅದಕ್ಕೇನು ಪರಿಹಾರ ಮಾಡಿಲ್ಲ ರೀ?
ಇಲ್ಲ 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 ರೀ. ಈಗ ಇದು ಮ್ಯಾಲತ್ತು ಯಾರ್ದಾರ ಮ್ಯಾಲೆ ಬಿದ್ದರೆ ಸಮಸ್ಯೆ ಹಾಕೊಂಡ್ ಕುಂಡಿರ್ತೈತಿ ರೀ.
ಹಾಂ ಹಾಂ
ಬಂದೆ ಮಳಿಗೆ ಬಂದು ಕುಂಡಿರ್ಬೇಕಾಕೈತ್ರಿ.
ಹ್ಞೂ
ಅದು ಏನು ಮ್ಯಾಲೆ ಯಾರ್ದಾರ ಮ್ಯಾಲೆ ಬಿತ್ತಂದ್ರೆ ಅಪಾಯ ಭಾಳ ಡೇಂಜರ್ ಐತ್ರಿ. ಪ್ರಯಾಣಿಕರಿಗೆ ತೊಂದರೆ ಆಕೈತಿ ಮೊದ್ಲು.
ಹ್ಞೂ ಈಗ ನಿಮ್ಮ ಬೇಡಿಕೆ ಏನ್ರಿ? ಇದು ಸುಧಾರಣೆ ಆಗ್ಬೇಕು,
ಹಾಂ, ಇದು ಬಸ್ ಸ್ಟ್ಯಾಂಡ್ ಇದು ಅಂದ್ರೆ ಅಪಾಯದಿಂದ ತಪ್ಪಿಸ್ಬೇಕಾಗೈತಿ. ಇದನ್ನು ಡೆಮಾಲೇಷನ್ ಮಾಡಿ ಬ್ಯಾರೇದು ಮಾಡಿದ್ರೆ ಅಗದಿ ಚಲೋ ಅನಿಸ್ತದೆ.
ತಪ್ಪಿಸ್ಬೇಕಾಗೈತೆ. ಹಾಂ ಹಾಂ
ಹ್ಞೂ.
ಇಲ್ಲಿ ಗಟ್ರಗಳೆಲ್ಲ ಕ್ಲೀನ್ ಅದಾರ ನಿಮ್ಮ ಊರಾಗಿನವು?
ನೀವು ಗ
ಗಟ್ರಗಳು ಎಲ್ಲ ಕ್ಲೀನ್ ಇರಾಕಿಲ್ರಿ. ಈಗ ಬಂದು ಮಾಡತ್ತಾರ ರೀ. ಈಗ ಕ್ಲೀನ್ ಮಾಡತ್ತಾರ. ಇಟ್ಟು ದಿವಸ ಎಲ್ಲ ಇದನ್ನ ಮಾಡಿದ್ದೀವಿ ರೀ. ಈಗ ಕ್ಲೀನ್ ಮಾಡತ್ತಾರ. ಹಂಗೇನು ಒಟ್ಟು ಗಟ್ರಗಳು ಹಂಗೇನಿಲ್ಲ. ಮ್ಯಾಲೆ ರೋಡ್ ಮೇಲೆ ಹರಿತಾವ್ರಿ ನೀರು ರೀ.
ಹ್ಞೂ ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ ಕೊಳಚೆ ನೀರು ಬರತ್ತೆ, ರೋಡು ಸುಧಾರಣೆ ಇಲ್ಲ, ಇದ್ರ ಬಗ್ಗೆನೂ ಎಲ್ಲ ತಿಳಿಸಿರಿ.
ತಿಳಿಸಿದ್ರಿ. ರೋಡಿನ ಸಂಬಂಧಿತಿ ಸಾಕಾಗೋಷ್ಟು ನನ್ನ ಅಂದಾಜು ರೀ. ಜನಸ್ಪಂದನದಾಗ ಒಂದು ಇಪ್ಪತ್ತು ಅಪ್ಲಿಗೆ ಇದನ್ನ ಹಾಕಿದೇನ್ರಿ ನಾ ಅರ್ಜಿ.
ಹಾಂ
ಆದ್ರೆ ಇನ್ನೂರಿಗೆ ಏನೆಲ್ಲ ಹಂಗೆ ಪ್ರಗ ಪ್ರಗತಿ ಒಳಗೈತಿ. ಕೆಲಸ ಟೆಂಡರ್ ಮಾಡ್ತೇವು, ಅದನ್ನ ಮಾಡತ್ತೇವೆ, ಇದನ್ನ ಮಾಡ್ತೇವೆ ಅಂತಾರ ಹೊರತು ಮಾಡಾಕ್ತಾ ಇರಲ್ರಿ.
ಹ್ಞೂ
ಯಾರಿಗೆ ಸಂಬಂಧಪಟ್ಟ ಪಿ ಡಿ ಒ ಅವ್ರಿ?
ಅನಿಲ್ ಅಂತ ಬರ್ತಾರ್ರಿ, ಅನಿಲ್ ಸರ್ ಅಂತ ಹೇಳ್ರಿ.
ಇಲ್ಲಿ ನಿಮ್ಮ ಗ್ರಾಮಕ್ಕೆ ಒಮ್ಮೆಯಾರು ಬಂದು ವಿಸಿಟ್ ಮಾಡಿದಾರೆ ರೀ?
ಒಂದು ಎರಡು ಮೂರು ಸಲ ಬಂದಾವ್ರಿ. ಒಂದ್ ಸಲ ನಾವು ಇಲ್ಲ ರೋಡ್ನ್ಯಾಗ ಕಬ್ಬು ಹಚ್ತೇವೆ ಅಂತ ಹೇಳ್ಕ್ಯಾರ ಕಬ್ಬು ಹಚ್ಚಾಕ್ ಹೋದ ಕೂಡಲೇ ಎಜುಕೇಟಿನ ಬಂದಿದ್ರಿ.
ಹ್ಞೂ
ಬಂದ ಇಲ್ಲ ಐದು ಆರು ತಿಂಗಳದಾಗ ಮಾಡ್ತೇವೆ ಅಂದ್ರು. ಬಂದು ಒಂದು ವರ್ಷ ಆಗ್ಬಿಟ್ರಿ.
ಎಕ್ಸಿಕ್ಯೂಟಿವ್ ಆಫೀಸರ್ ಬಂದು ಭೇಟಿ ಮಾಡಿದಾರೆ ರೀ?
ಬಂದು ಭೇಟಿ ಮಾಡಿದನ್ರಿ.
ಅವು ಏನು ಅಂತಂದಾರ ಅವಾಗ?
ಒಂದು ಐದಾರು ತಿಂಗಳದಾಗ ಕೆಲಸ ಮಾಡಿಸ್ಕೊಡ್ತೇವೆ, ನಿಮ್ಮ ಬೇಡಿಕೆ ನಿಮ್ದು ಕರೆಕ್ಟ್ ಐತಿ, ಭಾಳ ಹದಗೆಟ್ಟೈತಿ, ನಾವು ಮಾಡ್ಬೇಕಾಗಿತ್ತು ಮಾಡಬೇಕು, ನಿಮ್ಗೆ ಮಾ ಐದಾರು ತಿಂಗಳದಾಗ ಮಾಡ್ತೇವೆ ಅಂದ್ರೆ.
ಹ್ಞೂ.